ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಸ್ನೇಹಿತರೆ, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯಿಂದ ಒಂದು ನೋಟಿಫಿಕೇಶನ್ ಬಂದಿರತಕ್ಕಂಥದ್ದು ಅಪ್ರೆಂಟಿಸ್ಶಿಪ್ ಹುದ್ದೆಗಳಿಗಾಗಿ. ಸೊ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಒಂದು ಏನು BE graduate ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಏನು ಅರ್ಜಿ ಸಲ್ಲಿಸ್ಬೋದು ಈ ಒಂದು ಏನು ಅಪ್ರೆಂಟಿಸ್ಶಿಪ್ಗೆ. ಸೊ ಇಲ್ಲಿ BE electrical ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಮಾಡಿರ್ತಕ್ಕಂತಹ 200 ಅಭ್ಯರ್ಥಿಗಳಿಗೆ ಅವಕಾಶ ಇರತಕ್ಕಂಥದ್ದು. ಮುಂದೆ Diploma Electrical and Electronics Engineering ಮಾಡಿರ್ತಕ್ಕಂಥ 138 ಅಭ್ಯರ್ಥಿಗಳಿಗೆ ಅವಕಾಶ ಇರುವಂಥದ್ದು. BE ಮಾಡಿರುವಂಥವರಿಗೆ ಮಂತ್ಲಿ ಸ್ಟೈಪಂಡು 9,000 ಇರುತ್ತೆ. ಮುಂದೆ ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ ಮಂತ್ಲಿ ಸ್ಟೈಪಂಡು 8,000 ಇರುತ್ತೆ ಸ್ನೇಹಿತರೆ. ಸೊ ಯಾರಾದರೂ ಈ ಒಂದು ಡಿಪ್ಲೊಮೊ ಅಥವಾ BE ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿದ್ದರೆ ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಒಂದು ದಿನಾಂಕವನ್ನು ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ದಿನಾಂಕವನ್ನು ಕೂಡ ಅವರು ಮೆನ್ಷನ್ ಮಾಡಿರ್ತಕ್ಕಂಥದ್ದು. ಸೊ ಕೆಳಗಡೆ ಇದೆ ಸ್ನೇಹಿತರೆ, ಅದು ದಿನಾಂಕವನ್ನು ಯಾವ ರೀತಿ ಡೇಟ್ ಕೂಡ ಇಲ್ಲಿ ಅನೌನ್ಸ್ಮೆಂಟ್ ಮಾಡಿರ್ತಕ್ಕಂಥದ್ದನ್ನು ಇದೆ ಇಲ್ಲಿ. ಸೊ ಆ ಡೇಟ್ನ ಒಳಗಡೆ ತಾವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಇನ್ನು ಸೆಲೆಕ್ಷನ್ ಯಾವ ರೀತಿ ನಡೆಯುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ತಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಡೇಟ್ಸ್ ನೋಡ್ಕೊಂಬಿಡಿ ಮೊದಲಿಗೆ. ಡೇಟ್ಸು ಅಪ್ಲಿಕೇಶನ್ ಹಾಕಲಿಕ್ಕೆ ಪ್ರಾರಂಭ ದಿನಾಂಕ 5/8/2024, ಕೊನೆಯ ದಿನಾಂಕ 20/8/2024 ಇರುತ್ತೆ. ಅದನ್ನು ತಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿಯನ್ನು ಏನು NATS website ಇದೆ. ಸೊ NATS ವೆಬ್ಸೈಟ್ನ ಈ ಹಿಂದೆ ತಾವೇನಾದರೂ ಲಾಗಿನ್ ಆಗಿದ್ದರೆ, ಸೊ ಡೈರೆಕ್ಟಾಗಿ ತಾವು ಅಲ್ಲಿ ಸರ್ಚ್ ಮಾಡಿ, ಅಂದರೆ ಹುಬ್ಬಳ್ಳಿ ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ ಅಂತ ಸರ್ಚ್ ಮಾಡಿ ಅಲ್ಲಿ ಅಪ್ಲಿಕೇಶನ್ ಸಲ್ಲಿಸಬೇಕು. ತಾವೇನಾದ್ರು ರಿಜಿಸ್ಟ್ರೇಷನ್ ಮಾಡಿದ್ದಿಲ್ಲ ಅಂತಂದರೆ ಹೊಸದಾಗಿ 2.0 ಅಂತ ಏನು ವೆಬ್ಸೈಟ್ ಇದೆ, ನ್ಯಾಷನಲ್ ವೆಬ್ ಪೋರ್ಟಲ್ ಇದೆ, ಅಲ್ಲಿ ಹೋಗಿ ಮತ್ತೆ ತಾವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಹುಬ್ಬಳ್ಳಿ ಎಲೆಕ್ಟ್ರಿಕ್ ಸಪ್ಲೈ ಕಂಪನಿ ಅಂತ ಸರ್ಚ್ ಮಾಡಿ ಅಲ್ಲಿ ಆನ್ಲೈನೆಲ್ಲ ತಾವು ಅಪ್ಲಿಕೇಶನನ್ನು ಸಲ್ಲಿಸಬೇಕಾಗತ್ತೆ. ಇದಾದ ನಂತರದಲ್ಲಿ ತಮ್ಮ ಒಂದು ಅಂಕಗಳು ಏನು BE ಆಗಿರ್ತಕ್ಕಂಥ ಅಭ್ಯರ್ಥಿಗಳಿದ್ದರೆ ಅವರಿಗೆ BEಯಲ್ಲಿನ ಅಂಕಗಳು, ಡಿಪ್ಲೊಮಾ ಆಗಿರ್ತಕ್ಕಂಥವರಿಗೆ ಡಿಪ್ಲೊಮಲ್ಲಿನ ಅಂಕಗಳನ್ನು ನೋಡಿಕೊಂಡು ಯಾರು ಅಂಕಗಳು ಚೆನ್ನಾಗಿದ್ದಾವೆ, ಯಾರ್ದು ಹೈಯೆಸ್ಟಲ್ಲಿ ಶಾರ್ಟ್ ಲಿಸ್ಟ್ ಮಾಡ್ತಾರೆ ಅವರು ಅಂಕಗಳ ಆಧಾರದ ಮೇಲೆ ಆ ಶಾರ್ಟ್ ಲಿಸ್ಟೆಡ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಒಂದು ವೆರಿಫಿಕೇಷನ್, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೀತಾರೆ ಸ್ನೇಹಿತರೆ. ತಾವು ಹುಬ್ಬಳ್ಳಿಯ ಆಫೀಸ್ಗೆ ಹೋಗಿ ವೆರಿಫಿಕೇಷನ್ ಮಾಡಿಸ್ಕೊಂಡ ನಂತರ ತಾವು ಈ ಒಂದು ಅಪ್ರೆಂಟಿಸ್ಶಿಪ್ಗೆ ಆಯ್ಕೆ ಆಗ್ತೀರಿ ಸ್ನೇಹಿತರೆ. ಸೊ ನೋಡಿದ್ರಲ್ಲ, ಇದು ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯಿಂದ ಬಂದಿರತಕ್ಕಂಥ ಒಂದು ಮಾಹಿತಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.